ಹಾಯ್ ಪಬ್ಲಿಕ್ ಪವರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಸಾರದಲ್ಲಿ ಗಂಡ ಹೆಂಡತಿ ಜಗಳಕ್ಕೆ ಪರಿಹಾರ ನೋಡೋಣ ಬನ್ನಿ. ಮನೆಯಲ್ಲಿ ಗಂಡ ಹೆಂಡತಿ ಅನ್ಯೋನ್ಯವಾಗಿ ಇದ್ದರೆ ಅದು ಸ್ವರ್ಗ ಕಣ್ರಿ. ಗಂಡ ಹೆಂಡತಿ ಜಗಳ ಆಡುತ್ತಿದ್ದಾರೆ, ಮನೆಯ ವಾತಾವರಣ ನರಕಕ್ಕಿಂತ ಘೋರವಾಗಿರುತ್ತದೆ. ನಿಮ್ಮ ಸಂಸಾರದಲ್ಲಿ ಶಾಂತಿ ಇಲ್ಲವೇ? ಯಾವಾಗಲೂ ಜಗಳ, ಅನುಮಾನ, ಕೋಪ, ಸಿಟ್ಟು, ಒಬ್ಬರನ್ನು ನೋಡಿದರೆ ಒಬ್ಬರಿಗೆ ಆಗದಿರುವುದು ಆಗುತ್ತಿದೆ. ಚಿಂತಿಸಬೇಡಿ, ಇದಕ್ಕೆ ಪರಿಹಾರ ಖಂಡಿತ ಇದೆ. ಏನು ಮಾಡಬೇಕು ಅದನ್ನು ತಿಳಿಸುತ್ತೇನೆ ಕೇಳಿ. ಲವಂಗ ಹಾಗೂ ಕರ್ಪೂರವನ್ನು ತೆಗೆದುಕೊಳ್ಳಬೇಕು. ಅದನ್ನು ದೇವರ ಬಳಿ ಇಟ್ಟು ಪ್ರಾರ್ಥನೆ ಮಾಡಬೇಕು. ನಮ್ಮ ಸಂಸಾರದಲ್ಲಿ ಯಾವುದೇ ಕಷ್ಟಗಳು ಬಾರದೇ ಇರಲಿ ಭಗವಂತ ಎಂದು ಪ್ರಾರ್ಥನೆ ಮಾಡಬೇಕು. ನಂತರ ರಾತ್ರಿ ಊಟ ಮಾಡಿ ಅಡುಗೆ ಮನೆಯನ್ನು ಶುದ್ಧೀಕರಿಸಿ. ಐದು ಲವಂಗ ಹಾಗೂ ನಾಲ್ಕು ಕರ್ಪೂರವನ್ನು ಹಚ್ಚಬೇಕು. ಹೀಗೆ ಒಂಬತ್ತು, ಹನ್ನೊಂದು ಅಥವಾ ಹದಿಮೂರು ದಿನಗಳ ಕಾಲ ಮಾಡಿದರೆ ದೃಷ್ಟಿ ದೋಷ ದೂರ ಆಗಿ ಸಂಸಾರದಲ್ಲಿ ಖುಷಿ ಮೂಡುತ್ತದೆ. ವಿಡಿಯೋ ಇಷ್ಟ ಆದರೆ ಪಬ್ಲಿಕ್ ಪವರ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.